ಬೆಲವತ್ತ ಗ್ರಾಮದ ಹಿಂದೂ ರುದ್ರಭೂಮಿ ಕಸವನ್ನು ತಂದು ಪಂಚಾಯಿತಿಯವರೇ ಹಾಕ್ತಿರ್ತಕ್ಕಂಥದ್ದು, ನಿರಂತರವಾಗಿ ದಿನ ತಂದು ಹಾಕ್ತಾ ಇದ್ದಾರೆ. ಇಲ್ಲಿ ಮೂಗು ಮುಚ್ಕೊಂಡು ಅವರು ಶವ ಸಂಸ್ಕಾರ ಮಾಡ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಪಕ್ಕದಲ್ಲಿ ಹರಿತಕ್ಕಂಥದ್ದು ವರುಣ ಸೇತುವೆ ನೋಡಿ, ಕಸ ಕಡ್ಡಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಸೀದಾ ನೀರು ಹರ್ಕೊಂಡು ಹೋಗ್ತದೆ, ಮಲಿನ ಆಗ್ತಾ ಇದೆ. ಸಾವಿರಾರು ಎಕರೆಗೆ ನೀರನ್ನು ಒದಗಿಸ್ತಕ್ಕಂಥ ಜಾಗ ಮಲಿನ ಮಾಡಿ ಹೋಗ್ತಕ್ಕಂಥ ಸ್ಥಿತಿಯನ್ನ ಪಂಚಾಯತಿಯವರೇ ನಿರ್ಮಾಣ ಮಾಡಿದ್ದಾರೆ. ದೊಡ್ಡ ವಿಪರ್ಯಾಸ ಏನು ಅಂತಂದ್ರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದಲೇ ಸ್ವಚ್ಛ ಭಾರತ್ ಅಭಿಯಾನ ಪ್ರಾರಂಭ ಆಗಬೇಕು, ಅದು ಇವರೇ ತಂದು ಕಸನೆಲ್ಲ ಹಾಕ್ತಾ ಇದ್ದಾರೆ. ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಇದು ಕಾವೇರಿ ನಿಗಮಕ್ಕೂ ಕೂಡ ಬರ್ತದೆ, ನೀರಾವರಿ ನಿಗಮಕ್ಕೆ. ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕಸ ಹಾಕ್ತಕ್ಕಂಥದ್ದಕ್ಕೆ ಬೇರೆ ಎಲ್ಲರೂ ವ್ಯವಸ್ಥೆ ಮಾಡಬೇಕು, ನಿರ್ವಹಣೆಗೆ ಬೇರೆ ವ್ಯವಸ್ಥೆ ಮಾಡಬೇಕು. ಈ ಬೆಲವತ್ತ ಗ್ರಾಮದಲ್ಲಿ ದಿನಗೂಲಿ ನೌಕರರೇ ಜಾಸ್ತಿ, ಗಾರೆ ಕೆಲಸ, ಕೂಲಿ ಕೆಲಸ ಮಾಡ್ತಕ್ಕಂಥವ್ರು, ಸಾಮಾನ್ಯ ಕೂಲಿ ಕಾರ್ಮಿಕರು ವಾಸ ಮಾಡ್ತಕ್ಕಂಥ ಸ್ಥಳ ನೀವು ಮಾಡಿದ್ದಾರೆ. ಅವ್ರಿಗೂ ಯಾತಕ್ಕೂ ಇದ್ರ ಬಗ್ಗೆ ಆಸಕ್ತಿ ಇಲ್ಲ. ಇಲ್ಲಿ ಮಲಿನ ಆಗ್ತಿದ್ರು ಕೂಡ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸರ್ಕಾರಿ ಅಧಿಕಾರಿಗಳು ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಇದನ್ನ ಸರಿಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ರೀತಿ ಯೋಚನೆನೂ ಕೂಡ ಇಲ್ಲ, ಯೋಜನೆನೂ ಇಲ್ಲ. ಇದಕ್ಕೆ ಕಾವೇರಿ ನೀರಾವರಿ ನಿಗಮ ಮತ್ತು ಪಂಚಾಯತಿ ವ್ಯಾಪ್ತಿ ಸಿದ್ಧಲಿಂಗಪುರ ಗ್ರಾಮ ಪಂಚಾಯತಿ ಮತ್ತು ಸರ್ಕಾರ ನೇರವಾಗಿ ಹೊಣೆಗಾರರು. ಇದನ್ನ ನಿರ್ವಹಣೆ ಮಾಡಿದರೆ ಇದೇ ರೀತಿ ಅನೇಕ ಗ್ರಾಮಗಳು ಕೂಡ ಈ ಥರ ಇರ್ಬೋದು, ಎಲ್ಲೆಲ್ಲಿ ಇರ್ತವೆ ಗೊತ್ತಿಲ್ಲ. ಕಣ್ಣು ಕಂಡದ್ದನ್ನು ತಿಳಿಸ್ಬೇಕಾದಂಥದ್ದು ನಮ್ಮ ಕರ್ತವ್ಯ. ಇದೆಲ್ಲ ಆದಷ್ಟು ಬೇಗ ನಿರ್ಮೂಲನೆ ಆಗಲಿ, ಇದನ್ನ ನಿರ್ವಹಣಾನ ಸರಿಯಾದ ರೀತಿಯಲ್ಲಿ ಮಾಡಿ ಒಂದು ಪರಿಸರವನ್ನು ಕಾಪಾಡಬೇಕು ಅಂತ ಕೇಳ್ಕೊತೀವಿ. ಈ ಊರಿನವರು ಚಕಾರ ಎತ್ತಿರೋದ್ರಿಂದ ನಾವು ದನಿ ಎತ್ತಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆದಷ್ಟು ಬೇಗ ಇದನ್ನು ನಿರ್ಮೂಲನೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ಪರಿಸರವಾದಿಗಳ ಪರವಾಗಿ ನಾವು ಇದೊಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ವಂದೇ ಗೋ ಮಾತರಂ. ಕೆ ಮತ್ತೆ ದೃಶ್ಯ ಮಾಧ್ಯಮದಲ್ಲಿ ಅನೇಕ ಬಾರಿ ಬಂದಿದೆ, ಆದರೂ ಅದನ್ನು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ದೆ ಅವ್ರ ಪಾಡಿಗೆ ಅವ್ರು ಏನು ಮಾಡಬೇಕು, ನಮ್ಮದು ಜಾಗ ನಾವು ತಂದು ಕಸ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ದೊಡ್ಡ ವಿಪರ್ಯಾಸ. ಇಲ್ಲಿ ಅನೇಕ ಜನ ರೈತರು ಈ ಮಾರ್ಗವಾಗಿ ಹೋಗ್ತಾರೆ, ಸಾಧನಹಳ್ಳಿ ಅಲ್ಲಿಗೆಲ್ಲ ಹೋಗ್ತಾರೆ, ಅವರು ಮೂಗು ಮುಚ್ಕೊಂಡು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾಯಿಗಳ ಅಟ್ಟಹಾಸ ಹೇಳ್ತಿರೋದು, ಕಸ ಕಡ್ಡಿ ಈ ತಿಂಡಿ ತಿನಿಸು ಎಲ್ಲ ಹಾಕಿರ್ತಾರೆ, ಬಂದೆಲ್ಲ ರೋಡ್ಗೆಲ್ಲ ಎಳ್ಕೊಂಬರ್ತವೆ. ಇದರಿಂದ ಮುಕ್ತಿಯನ್ನು ಕೊಡಬೇಕು. ಬೆಲವತ್ತ ಗ್ರಾಮವನ್ನು ಸ್ವಚ್ಛವಾಗಿ ಇಟ್ಕೊತಂಥ ಒಂದು ಕೆಲಸವನ್ನು ಪಂಚಾಯತಿಯವ್ರು ಮಾಡಬೇಕು ಅಂತ ಕೇಳ್ಕೊತೀವಿ. ಜೈ ಹಿಂದ್, ವಂದೇ ಗೋಮಾತರಂ.
ನಾನು ಗಾರೆ ಕೆಲಸ ಮಾಡೋ ರವಿ, ಬೆಲವತ್ತ ಮಂಟಿ ನಮ್ಮೂರು. ಬೆಲವತ್ತ ಮಂಟಿ ಊರು ಅಂತ ಬರೀ ಹೆಸರು ಅಷ್ಟೇ. ಬೆಲವತ್ತ ಮಂಟಿ ನಡೆಯೋ ಥರ ಅದು ಯಾರಿಗೂ ಅರ್ಥ ಅರ್ಥ ಆಯ್ತಲ್ಲ. ಅದು ಮಶಾಣ ನಮ್ಮದು ಹಿಂದೂ ಮಶಾಣ ನೋಡಿ ಹೆಂಗಿದೆ. ಆ ಹಿಂದೂ ಮಶಾಣದ ಮುಂದೆ ಈ ಥರ ಪ್ಲಾಸ್ಟಿಕ್ಕು ಎಲ್ಲ ತಂದು ತಂದು ಬರೀ ಡೈಲಿ ಹಾಕೋದು.
ಹಾಕೋದು ಒಂದು ಹಾಕ್ಬಿಟ್ಟು ಹೊಂಟೋಗ್ಬಿಟ್ರೆ ಅವ್ರದ್ದು ಇನ್ನು ಬಂದು ಕ್ಲೀನ್ ಮಾಡೋ ಅಂಥದ್ದು ಯಾರಿಗೂ ಇದಿಲ್ಲ. ಬರ್ತಾರೆ ಒಂದು ಹದಿನೈದು ದಿವ್ಸಕ್ಕೋ ಒಂದು ತಿಂಗಳಿಗೋ ಬರ್ತಾರೆ. ಅದು ಒಂದು ತಿಂಗ್ಳ ಗಂಟ ಅಲ್ಲಿ ನೋಡಿ ಕಾವಲಿ ಇದೆ ನೋಡಿ, ಆ ಕಾವಲಿ ಒಳಗಡೆ ಎಲ್ಲ ಗಾಡಿ ತೂರ್ಕೊಂಡು ತೂರ್ಕೊಂಡು ಹೋಗಿ ಅಲ್ಲಿ ಎಲ್ಲ ಸೇರ್ಕೊತದೆ. ಅದೇ ಥರ ನಾ ಇದು ಮುಂದೆ ಇದು ಹಳೆಯ ಕೆಸರೆ, ಹಳೆ ಕೆಸರೆ ಮೇಲೆ ಹೋಯ್ತದೆ. ಹಳೆಯ ಕೆಸರೆ ಸುಮಾರು ಜನ ತುಂಬ ಬಡವರಾಗಿರ್ಬೋದು, ಇಲ್ಲಿಂದ ನೀರು ತಗೊಂಡೋಗಿ ನೀ ಅಡುಗೆ ಮಾಡೋದಾಗಲಿ ಕುಡಿಯೋದಾಗಲಿ ಮಾಡ್ತಾರೆ. ಅವ್ರಿಗೂ ಇದು ಈ ಪ್ಲಾಸ್ಟಿಕ್ ಎಲ್ಲ ಕಲುಷಿತ ಆಗಿ ಅವ್ರಿಗೆ ಆಹಾರದಲ್ಲಿ ಸೇರ್ಕೊಂಡು ಅವ್ರದ್ದು ಆರೋಗ್ಯ ತಪ್ಪಿದಾಗ ಅವರು ಆಸ್ಪತ್ರೆಗೆ ನಮಗೆ ಇವಾಗ ತಿಂದು ಅಲ್ಲಿ ತಂದು ದುಡ್ದು ತಿಂದು ಅವ್ರಿಗೆ ಇದು ಮಾಡೋರಿಗೆ ಈ ಥರ ಆದಮೇಲೆ ಏನು ಪ್ರಯೋಜನ? ಇದನ್ನ ತುಂಬ ಕಠಿಣಾಗಿ ಕೇರ್ ತಗೋಬೇಕು.